ಹಾಯ್ ಫ್ರೆಂಡ್ಸ್, ನಾವಿವತ್ತು ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೊರಟು ಸುಮಾರು ಐದು ಗಂಟೆ ಆಗಿತ್ತು ಮನೆ ಬಿಟ್ಟಾಗ. ನಮ್ಮ ಮನೆಯವರು ಬರ್ನಿಲ್ಲ, ನಾನು ನಮ್ಮನ್ನು ಮತ್ತು ಮಕ್ಕಳನ್ನ ಬಸ್ ಸ್ಟ್ಯಾಂಡಿಗೆ ಬಿಡ್ತೀನಿ ಅಂತ ಬಸ್ ಸ್ಟ್ಯಾಂಡಿಗೆ ಬಿಡ್ತಿದ್ದಾರೆ. ನಾನು ಮತ್ತು ಮಕ್ಕಳು ಮೂರು ಜನನೂ ಹೋಗಿದ್ದು. ನಮ್ಮ ಮನೆಯವರು ಬಸ್ ಹತ್ತಿಸಿ ಹೋದರು. ನಾವು ಸುಮಾರು ಹೊತ್ತು ವೆಯ್ಟ್ ಮಾಡಿದು ಐದೂವರೆ ಬಸ್ ಸಿಕ್ತು. ಆದರೂ ಡೈರೆಕ್ಟ್ ಬಸ್ ಸಿಗಲಿಲ್ಲ. ಟಿ ಸಿ ಕೇಳಿದು ಅವರು ಏಳುವರೆ ಆಗುತ್ತೆ ಅಂದರು. ಸೊ ಹಾಗಾಗಿ ನಾವು ಮಂಗಳೂರು ಬಸ್ ಹತ್ತಿ ಗುಂಡಿ ಹತ್ರ ಇಳ್ಕೊಳ್ಳಿ, ಅಲ್ಲಿಂದ ಸುಬ್ರಹ್ಮಣ್ಯ ಟು ಧರ್ಮಸ್ಥಳ ಬಸ್ ಬರ್ತಿರುತ್ತೆ, ಆ ಬಸ್ಸಿಗೆ ಹೋಗಿ ಅಂದರು. ನಾವು ಲೇಟ್ ಆಗುತ್ತಲ್ಲ ಅಂತ ಸರಿ ಆಯಿತು ಅಂತ ಹೊರಟು. ಕತ್ತಲೆ ಆಗಿತ್ತು, ಐದೂವರೆಗೆ ಬಿಡ್ತು ಹಾಸನ ಬಸ್. ಹಾಸನಿಂದ ಆದರೂ ಹತ್ರ ಆಗುತ್ತಲ್ಲ ಅಂತ ಹೋದು ಗುಂಡಿ ಹತ್ರ ಇಳಿದು ಅಲ್ಲೂ ಸುಮಾರು ಹೊತ್ತು ವೆಯ್ಟ್ ಮಾಡ್ದು, ಒಂದು ಗಂಟೆ ಒಂದು ಗಂಟೆನೇ ವೆಯ್ಟ್ ಮಾಡ್ದು. ಆದರೂ ಬಸ್ ಬರ್ನಿಲ್ಲ, ಸುಬ್ರಹ್ಮಣ್ಯದಿಂದಲೂ ಬರ್ನಿಲ್ಲ, ಹಾಸನಿಂದ ಕಡೆಯೂ ಯಾವುದಾದ್ರೂ ಬಸ್ ಬರುತ್ತೆ ಅಂದರು, ಆದರೂ ಆಗಲಿಲ್ಲ. ಚೆನ್ನಾಗೇ ಬೆಳಕಾಗಿತ್ತು ಗುಂಡಿ ಇಳಿದಾಗ. ಆಮೇಲೆ ಕೊನೆಗೂ ಹಾಸನಿಂದ ಧರ್ಮಸ್ಥಳ ಬಸ್ ಬಂತು. ಬಸ್ಸು ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಿ, ಎರಡು ಕಡೆಯೂ ಬಸ್ ಬಂದಿಲ್ವಲ್ಲ ಅಂತ. ಆಮೇಲೆ ಹಾಸನಿಂದಲೇ ಡೈರೆಕ್ಟ್ ಬಸ್ ಬಂತು, ಇಲ್ಲ ಅಂದರೆ ನಾವು ಸುಮ್ಮನೆ ಡೈರೆಕ್ಟ್ ಹಾಸನಿಂದಲೇ ಬರ್ಬೋದಾಗಿತ್ತಲ್ಲ ಅಂದ್ಕೊಂಡು ಈಗ ಬಸ್ ಸಿಕ್ತಲ್ಲ ಅಂತ ಹೊರಟು. ಇವತ್ತು ಭಾನುವಾರ ಆಗಿರೋದ್ರಿಂದ ಬಸ್ಸು ರಶ್ಶು, ದೇವಸ್ಥಾನದಲ್ಲೂ ರಶ್ ಆಗಿತ್ತು. ನಾವು ಯಾಕಾದರೂ ಬಂದು ಅನಿಸ್ಬಿಡ್ತು. ಆದರೂ ಬರೋದು ಬಂದಿದ್ದೀವಿ, ದರ್ಶನ ಮಾಡ್ಕೊಂಡು ಹೋಗೋಣ ಅಂತ. ಹೊರ್ಗಡೆ ಜನ ಅಷ್ಟು ಕಾಣಿಸ್ನಿಲ್ಲ, ನಾನು ರಶ್ ಇಲ್ಲ ಅಂದ್ಕೊಂಡೆ ಹೊರಟೆ. ಆಮೇಲೆ ಗೊತ್ತಾಯಿತು ದೇವಸ್ಥಾನ ಎಷ್ಟು ರಶ್ ಇದೆ ಅಂತ. ಒಳಗೆ ಹೋದ್ಮೇಲೆ ಕ್ಯೂ ನಿಂತ್ಕೊಂಡಾಗಲೇ ಗೊತ್ತಾಗಿದ್ದು ಬಸ್ ದೇವಸ್ಥಾನ ಇವತ್ತು ಸಖತ್ ರಶ್ ಆಗಿದೆ ಅಂತ. ಶಬರಿಮಲೆ ಮತ್ತು ಓಂ ಶಕ್ತಿ ಅವರೆಲ್ಲ ಮಕರ ಜ್ಯೋತಿ ನೋಡೋಕೆ ಹೋಗಿದ್ರಲ್ಲ ಶಬರಿಮಲೆಯವರು, ಅವರೆಲ್ಲ ಧರ್ಮಸ್ಥಳದಲ್ಲಿ ಸುಮಾರು ಜನ ಇದ್ದರು. ಆದರೂ ಸಖತ್ ಬೇಜಾರಾಯಿತು ಈ ಸಲ ದೇವಸ್ಥಾನಕ್ಕೆ ಬಂದಿದ್ದು. ಅಂದರೆ ಜನ ನೋಡಿ ಬೇಜಾರಾಯ್ತು ಅಷ್ಟೇ. ಆದರೂ ಬರೋದು ಬಂದಿದ್ದೀವಿ, ದರ್ಶನ ಮಾಡೇ ಹೋಗೋಣ ಅಂತ ಹೊರಟು. ಒಂದಾದರೂ ದೇವಸ್ಥಾನ ದರ್ಶನ ದರ್ಶನ ಮಾಡೋಣ, ಸುಬ್ರಹ್ಮಣ್ಯಕ್ಕೆ ಬೇಕಾದರೆ ಇನ್ನೊಂದು ಸಲ ಬಂದರೆ ಆಗುತ್ತೆ ಅಂದ್ಕೊಂಡು ಅಂತೂ ಇಂತೂ ಧರ್ಮಸ್ಥಳ ರೀಚ್ ಆದು.
ದೇವಸ್ಥಾನದಲ್ಲಿ ಮಧ್ಯಾಹ್ನ ಮೇಲೆ ಜನ ಅಷ್ಟಿರಲಿಲ್ಲ, ಬೆಳಗಿನ ಜಾವನೇ ಬೇಗ ಬೇಗ ದರ್ಶನ ಮಾಡೋಣ ಅಂತ ಎಲ್ಲ ಬಂದಿದ್ದರು. ಹಾಗಾಗಿ ಜನ ಜಾಸ್ತಿ ಇದ್ದರು. ನಾವು ಸುಮಾರು ಒಂದು ಒಂಬತ್ತುವರೆಗೆ ಧರ್ಮಸ್ಥಳ ರೀಚ್ ಆಗಿದ್ದು. ನಾವು ಸುಮಾರು ಎರಡು ವರ್ಷದ ಮೇಲಾಗಿತ್ತು ದೇವ್ರ ದರ್ಶನಕ್ಕೆ ಬಂದೇ ಇರಲಿಲ್ಲ. ಸೊ ಈಗ ಇವತ್ತು ಈ ಸಲನಾದರೂ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಡಿಸೈಡ್ ಆಗಿದ್ದೆ. ಅಂತೂ ಇಂತೂ ದೇವ್ರ ದರ್ಶನ ಮಾಡಿ ಮುಗಿಸ್ತು. ಇದು ಮಧ್ಯಾಹ್ನದ ವಿಡಿಯೋ. ಮಧ್ಯಾಹ್ನ ಮಾಡಿದಾಗ ಅಷ್ಟು ಜನ ಇರಲಿಲ್ಲ, ಆಮೇಲೆ ಆಮೇಲೆ ಖಾಲಿ ಆಯಿತು. ನಮ್ಮದು ಕ್ಯೂ ಸ್ಟಾರ್ಟ್ ಆಯಿತು ನೋಡಿ ಇವಾಗ. ಬೆಳಗ್ಗೆ ತಿಂಡಿ ಅಲ್ಲೇ ನಿಲ್ಲಿಸಿದ್ರು ಬಸ್, ಅಲ್ಲೇ ಒಂದು ಸ್ವಲ್ಪ ದೂರ ಅಲ್ಲೇ ತಿಂಡಿ ತಿಂದ್ಕೊಂಡು ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಲ್ಲಿ ತಿಂಡಿ ತಿನ್ನೋಕ್ಕೋದ್ರೆ ಲೇಟ್ ಆಗುತ್ತೆ ಅಂತ ತಿಂಡಿ ಎಲ್ಲ ತಿಂದ್ಕೊಂಡು ಎಲ್ಲರೂ ಲಗೇಜ್ ಎಲ್ಲ ಸ್ಲಿಪ್ಪರೆಲ್ಲ ಅಲ್ಲೇ ಕೌಂಟ್ರಲ್ಲಿ ಬಿಟ್ಬಿಟ್ಟು ಹೊರಟು ಕ್ಯೂ ಅಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಅಂದ್ಕೊಂಡೆ ಹೋದು ಒಳಗೆ. ಒಳಗೆ ಹೋಗಿದ್ಮೇಲೆ ಗೊತ್ತಾಯಿತು ಜನ ಜಾಸ್ತಿ ಜನ ಜಾಸ್ತಿ ಕ್ಯೂ ಐತೆ ಅಂತ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಾವೊಂದು ಗಂಟೆ ಒಂದೂವರೆ ಗಂಟೆಲೇ ದರ್ಶನ ಮುಗಿಯುತ್ತೆ, ಬೇಗ ಬೇಗ ಮೂವ್ ಆದರೆ ಅಂದ್ಕೊಂಡು. ಆದರೂ ನಾವು ಹೊರಗಡೆ ಬರೋ ಹೊತ್ತಿಗೆ ಎರಡೂವರೆ ಆಯಿತು. ಹತ್ತುವರೆಗೆ ಒಂಬತ್ತುವರೆಗೆ ಹೋಗಿದ್ದು, ಒಂಬತ್ತುವರೆ ಕ್ಯೂ ಸ್ಟಾರ್ಟ್ ಆಗಿದ್ದು ನಮ್ಮದು. ದರ್ಶನ ಮುಗ್ದಿದ್ದು ಎರಡು ಕಾಲಿಗೆ, ಎರಡು ಎರಡು ಕಾಲು ಆಯಿತು. ಆಮೇಲೆ ಇಲ್ಲಿ ಸ್ವಲ್ಪ ಹೊತ್ತು ಕೂರಿಸ್ತಾರೆ ಅಂದ್ಕೊಂಡೆ ಒಳಗೆ ಹೋದು. ಹನ್ನೊಂದು ಗಂಟೆಗೆ ಒಳಗೆ ಕೂರಿಸಿದ್ರು. ಹನ್ನೊಂದು ಗಂಟೆಯಿಂದ ಒಂದು ಕಾಲು ತನಕ ಕೂತ್ಕೊಂಡು ಇಲ್ಲೂ ಸಹ ನಮ್ಮದು ಎಂಟನೇ ಏರಿಯಾದಲ್ಲಿ ಕೂರಿಸಿದ್ದು. ಎಷ್ಟೊತ್ತು ಕೂರಿಸಿದ್ರು ಅಂದರೆ ಹನ್ನೊಂದು ಗಂಟೆಯಿಂದ ಒಂದೂವರೆ ತನಕ ಕೂರಿಸಿದ್ದಾರೆ. ನಾವು ಸುಮಾರು ಹೊತ್ತು ದೇವಸ್ಥಾನದ ಬಗ್ಗೆ ವಿಡಿಯೋ ಹಾಕಿದ್ರು, ಅದನ್ನು ನೋಡ್ತಾ ಕೂತ್ಕೊಂಡು ಮಕ್ಕಳ ಜೊತೆ ಕೂತ್ಕೊಂಡು ಮಾತಾಡ್ಕೊಂಡು ಹೆಂಗಂಗೆ ಟೈಮ್ ಪಾಸ್ ಮಾಡ್ತಿದ್ದು. ಇನ್ನು ಭಾನುವಾರ ಬಿಟ್ಟರೆ ಇನ್ನು ಬೇರೆ ಟೈಮಲ್ಲಿ ಬರೋಕ್ಕಾಗಲ್ಲ ಅಂತಲೇ ಹೊರಟು ಬಂದು ಬೇಗ ಹೋಗೋಣ, ಬೇಗ ದರ್ಶನ ಆಗುತ್ತೆ ಅಂದ್ಕೊಂಡು ನಮ್ಮ ಪ್ಲ್ಯಾನ್ ಪ್ರಕಾರ ಆಗಲಿಲ್ಲ, ಸ್ವಲ್ಪ ಚೇ ಲೇಟ್ ಆಯಿತು ಹೊರಟು ಬರೋದೆ. ನೋಡಿ ಜನ ಎಲ್ಲ ಜಾಸ್ತಿ ಜನ ಇದ್ದರು. ಅಂತೂ ಇಂತೂ ವೆಯ್ಟ್ ಮಾಡಿದ್ದೇ ಆಯಿತು, ಸುಮಾರು ಹೊತ್ತು ವೆಯ್ಟ್ ಮಾಡೋದು.
ನಾನು ಈ ಥರ ಇದೇ ಫಸ್ಟ್ ಟೈಮ್ ಈ ಥರ ಇಲ್ಲಿ ವೆಯ್ಟ್ ಮಾಡೋಕೆ ಕೂರಿಸಿದ್ದು. ನಾನು ಅಷ್ಟು ಆವಾಗ ಧರ್ಮಸ್ಥಳಕ್ಕೆ ಈಗ ಒಂದು ಎರಡು ವರ್ಷದ ಹಿಂದೆ ಬಂದಿರೋದ್ರು, ಆವಾಗಲಿಂದ ಈ ಥರ ಕೂತಿರ್ಲಿಲ್ಲ. ಮಕ್ಕಳಿಗೂ ಹೊಟ್ಟೆ ಹಸ್ತಿತ್ತು, ಅದಕ್ಕೆ ಏನಾದರೂ ಕೊಡ್ಸಮ್ಮ ಅಂದರು. ಅವ್ರನ್ನೇ ತಗೊಳ್ರೆ, ಏನಾದರೂ ತಗೊಳ್ಳಿ ಅಂದರೆ ನೀನು ಬಾ ನೀನು ಬಾ ಅಂತಿದ್ರು. ಅದಕ್ಕೆ ನೀವೇ ಹೋಗಿ ತಗೊಳ್ಳಿ ಅಂತ ಹೇಳ್ತಿದ್ದೆ. ತಿರುಪತಿಲೂ ಈ ಥರನೇ ಕೂಡಾಕ್ತಾರೆ, ಆದರೆ ನಾನು ಧರ್ಮಸ್ಥಳದಲ್ಲಿ ಇದೇ ಫಸ್ಟ್ ಟೈಮ್ ಈ ಥರ ಕೂತು ವೆಯ್ಟ್ ಮಾಡಿ ಹೋಗಿರೋದು. ನಮ್ಮ ಮಕ್ಕಳು ಸುಮ್ಮನಿದ್ರು, ಆದ್ರೂ ಅಮ್ಮ ಹೋಗೋಣ ನಡಿಯಮ್ಮ ಅತ್ಲಾಗ ಹೊರ್ಗಡೆಗೆ ಅಂತ ಅಂತಲೇ ಇದ್ದರು. ನಾನು ಬೇಡ ಸುಮ್ಮನೆ ಇಷ್ಟೋ ತನಕ ವೆಯ್ಟ್ ಮಾಡಿದ್ದೀವಿ, ಈಗ ಹೋದರೆ ಸರಿಯಾಗಲ್ಲ ಅಂದ್ಕೊಂಡು ನಾವು ಆಮೇಲೆ ಹೋಗಿ ಪಾಪ್ಕಾರ್ನ್ ತಂದರು, ಕೂತ್ಕೊಂಡು ತಿಂತಾ ಕೂತ್ಕೊಂಡು. ಅಂತೂ ಇಂತೂ ಒಂದೂವರೆಗೆ ಬಿಟ್ಟರು ನಮ್ಮನ್ನು. ಎರಡೂವರೆ ಎರಡು ಮುಕ್ಕಾಲು ಆಗುತ್ತೆ ಅಂತ ಟಿ ವಿಲಿ ಹೇಳ್ತಿದ್ರು, ಆದರೂ ಒಂದೂವರೆಗೆ ಬಿಟ್ಟಿದ್ದು ಭಾಳ ಖುಷಿ ಆಯಿತು. ಸೊ ದರ್ಶನಕ್ಕೆ ಮತ್ತೆ ಸ್ಟಾರ್ಟ್ ಆಯಿತು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು. ಕೂರಕ್ಕೆ ಬಿಡ್ತಿರ್ಲಿಲ್ಲ, ಜಾಸ್ತಿ ಜನ ಇದ್ದಾರೆ ಎದಳಿ ಎದಳಿ ಅಂತಿದ್ರು. ಆದರೂ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿ ಹೊರಗಡೆ ಬಂದು, ಧರ್ಮಸ್ಥಳದಲ್ಲೇ ಒಂದು ಸ್ವಲ್ಪ ಜನ ಯಾವಾಗಲೂ ಜನ ರಶ್ ಇರ್ತಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಇನ್ನೂ ಜಾಸ್ತಿ ರಶ್ಶು. ಧರ್ಮ ದರ್ಶನ ಮುಗಿಸ್ಕೊಬಿಟ್ಟು ಊಟಕ್ಕೆ ಹೋದು. ಹೊಟ್ಟೆ ಹಸ್ತಿತ್ತು ಇವತ್ತು, ಸುಮಾರು ಹೊತ್ತು ವೆಯ್ಟ್ ಮಾಡಿದ್ವಲ್ಲ, ಹಂಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಹೊಟ್ಟೆ ಹಸ್ತಿರೋದಕ್ಕೂ ಊಟ ಊಟ ಮಾಡಿದ್ವು, ಚೆನ್ನಾಗಿ ಊಟ ಮಾಡಿದ್ವು. ಊಟ ಎಲ್ಲ ಆದಮೇಲೆ ಟೈಮ್ ಇತ್ತಲ್ಲ, ಸೊ ಧರ್ಮಸ್ಥಳ ಸುಬ್ರಹ್ಮಣ್ಯಕ್ಕೆ ಹೋಗೋಣ ಅಂತ ಹೊರಟು. ಒಂದು ಮೂರು ಗಂಟೆ ಆಗಿತ್ತು. ಹೊರಗಡೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಧರ್ಮಸ್ಥಳ ಬಿಡೋ ಹೊತ್ತಿಗೆ ಮೂರು ಗಂಟೆ ಆಗಿತ್ತು. ಇನ್ನು ಟೈಮ್ ಐತಲ್ಲ, ಸುಬ್ರಹ್ಮಣ್ಯನೂ ಮುಗಿಸ್ಕೊಳ್ಳೋಣ, ಬರೋದು ಬಂದಿದ್ದೀವಿ, ಮತ್ತು ಅದಕ್ಕೆ ಇನ್ನೊಂದಿನ ಬರೋಕ್ಕೆ ಇನ್ನು ಯಾವತ್ತಾಗುತ್ತೋ ಬೇಡ, ಹೋಗೋಣ ಇವತ್ತು ಅಂತ ಸುಬ್ರಹ್ಮಣ್ಯಕ್ಕೂ ಹೊರಟು.
ಸುಬ್ರಹ್ಮಣ್ಯದಲ್ಲಿ ಅಷ್ಟು ರಶ್ ಇರಲಿಲ್ಲ, ಹಂಗಾಗಿ ಬೇಗ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡು ಸುಬ್ರಹ್ಮಣ್ಯ ಬಸ್ಸು ಬೇಗ ಸಿಕ್ತು ನಮಗೆ ಅಲ್ಲಿ ಧರ್ಮಸ್ಥಳದಿಂದ. ಆದ್ದರಿಂದ ಆದ್ದರಿಂದ ಏನು ಅಷ್ಟು ರಿಸ್ಕ್ ಆಗಲಿಲ್ಲ, ಬೇಗ ಬೇಗ ಹೋಗ್ಬೋದು, ಬೇಗ ಬೇಗ ಮತ್ತೆ ಮನೆಗೆ ತಲುಪ್ಬೋದು. ನಾವು ಮೂರೇ ಜನ ಬರೋದ್ರಿಂದ ಸ್ವಲ್ಪ ಜಾಸ್ತಿ ನೈಟ್ ಆದರೆ ಇನ್ನೂ ಕಷ್ಟ ಆಗುತ್ತೆ ಅಂತ ಬೇಗ ಅದೊಂದು ದರ್ಶನ, ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಟ್ಬಿಟ್ಟು ಹೊರಟ್ಬಿಡೋಣ ಅಂತ ಹೊರಡ್ತಿದ್ದು. ಅಂತೂ ರೀಚ್ ಆದ ದರ್ಶನ ದೇವಸ್ಥಾನಕ್ಕೆ. ಸುಬ್ರಹ್ಮಣ್ಯದಲ್ಲಿ ಅಷ್ಟು ರಶ್ ಇರಲಿಲ್ಲ, ಖುಷಿ ಆಯಿತು ದರ್ಶನ ಮಾಡ ದರ್ಶನ ಮಾಡೋಕ್ಕೆ. ಒಳಗಡೆ ಎಲ್ಲ ದೇವಸ್ಥಾನದ ಫೋಟೋ ಅಲೋ ಇಲ್ಲ, ಸೊ ಹಾಗಾಗಿ ಹೊರಗಡೆನೇ ವೀಡಿಯೋ ಮಾಡ್ಕೊಂಡು. ಎಲ್ಲಿ ನೋಡಿದರೂ ಶಬರಿಮಲೆಯವರೇ ಅಯ್ಯಪ್ಪ ಸ್ವಾಮಿ ಜಾಸ್ತಿ ಅವರೇ ಇದ್ದಿದ್ದು. ಮಕರ ಜ್ಯೋತಿ ನೋಡೋಕೆ ಹೋಗಿರೋರೆಲ್ಲ ಸುಬ್ರಹ್ಮಣ್ಯ ಧರ್ಮಸ್ಥಳಕ್ಕೆ ಬಂದು ಹೋಗಿ ಬಂದು ಹೋಗ್ತಾರಲ್ಲ, ಸೊ ಹಾಗಾಗಿ ರಶ್ ಜಾಸ್ತಿ. ಅಲ್ಲಿಂದ ಆದಿ ಸುಬ್ರಹ್ಮಣ್ಯಕ್ಕೆ ಹೊರಟು ದರ್ಶನ ಮುಗಿಸ್ಕೊಂಡು ಇವಾಗ ಬೇಗ ಕತ್ತಲೆ ಆಗಿರೋದ್ರಿಂದ ಕತ್ತಲೆ ಆಗೋದ್ರಿಂದ ಸ್ವಲ್ಪ ಬೇಗ ಬೇಗನೆ ಹೊರಡೋಣ ಅಂತ ಮಕ್ಕಳನ್ನು ಜಾಸ್ತಿ ಹೊತ್ತು ನೀರಲ್ಲಿ ಆಡೋಕ್ಕೆ ಬಿಡಲಿಲ್ಲ. ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಟ್ಬಿಡೋಣ ಅಂತ ಹೊರಟು. ಅವರು ಅವರೂ ಎಲ್ಲ ಮಾಡ್ತಿದ್ರಲ್ಲ, ಅಲ್ಲಿ ಕಲ್ಲೆಲ್ಲ ಜೋಡಿಸ್ತಿದ್ರಲ್ಲ, ಸೊ ನಾವು ಜೋಡಿಸ್ತೀವಿ ಅಂದ್ಕೊಂಡು ಏನೋ ಮಾಡ್ತಿದ್ರು. ಸ್ವಲ್ಪ ಹೊತ್ತು ಅಲ್ಲಿ ಸೆಕೆ ಜಾಸ್ತಿ ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಡಲಿ ಅಂತ ಬಿಟ್ಟೆ. ಅವ್ರಿಗೂ ಮಕ್ಕಳಿಗೂ ಸುಸ್ತಾಗಿತ್ತು ಒಂದು ಸ್ವಲ್ಪ ಒಂದು ಸ್ವಲ್ಪ ಹೆಂಗಂಗೋ ಏನೇನೋ ಮಾಡಿ ಏನೇನೋ ಕೊಡಿಸ್ಕೊಂಡು ತಿನ್ನಿಸ್ಕೊಂಡು ಕರ್ಕೊಂಡು ಬಂದೆ. ಮಕ್ಕಳು ಒಂದು ಸ್ವಲ್ಪ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ, ಆದರೆ ಹೂ ಅವಾಗವಾಗ ಮಧ್ಯ ಮಧ್ಯೆ ಏನೇನಾರು ಸ್ನ್ಯಾಕ್ಸ್ ಕೊಡಿಸ್ತಾ ಇರಬೇಕು. ಸ್ನ್ಯಾಕ್ಸ್ ಕೊಡಿಸಿ ಸುಮ್ಮನಿರ್ತಾರೆ, ಇಲ್ಲ ಅಂದರೆ ನನ್ನನ್ನೇ ಬೈಕೊಂಡು ಕರ್ಕೊಬರ್ತಾರೆ. ಇನ್ನೊಂದು ದಿನ ನಾನು ಎಲ್ಲೂ ಕರಿಬೇಡ, ನಾವು ಬರೋಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಿರ್ತಾರೆ.
ನೀರು ಸಖತ್ ಥಂಡಿಗಿತ್ತು. ನನಗೆ ಇನ್ನೂ ಸ್ವಲ್ಪ ಹೊತ್ತು ಆಡ ಆಡೋ ಆಸೆ, ಆದರೆ ಏನು ಮಾಡೋದು, ಲೇಟ್ ಆಗುತ್ತಲ್ಲ ಅಂತ ಹೊರಟು ಬಂದು ಹೊರಟು ಬರಬೇಕಲ್ಲ ಬೇಗ ಬೇಗ. ಇನ್ನು ಬಸ್ ಇಲ್ಲಿ ರಿಸರ್ವೇಷನ್ ಬಸ್ಸು ಅಂತಾರೆ, ಸೊ ಬಸ್ ಸಿಗೋದು ಕಷ್ಟ. ಬೆಂಗಳೂರು ಬಸ್ಸು ಬೆಂಗಳೂರಿಂದ ಡೈರೆಕ್ಟು ರಿಸರ್ವೇಷನ್ ಆಗಿರುತ್ತೆ. ಸೊ ಆದರೂ ನಮಗೆ ಬಸ್ ಸಿಗಲಿಲ್ಲ. ಆಮೇಲೆ ಮಕ್ಕಳಿಗೆ ಒಂದು ಸ್ವಲ್ಪ ಸೋಡಾ ಕುಡ್ಸೋಣ ಅಂತ ಕುಡಿಸ್ತು. ಅವಳು ಬೇರೆ ಸೋಡಾ ತಂದಳು, ನಾನು ಬೇರೆ ಸೋಡಾ ತಗೊಂಡೆ. ನಾನು ಟೇಸ್ಟ್ ಮಾಡಮ್ಮ ಅಂತ ಕೊಟ್ಟಳು. ನಾವು ಒಂದು ಸ್ವಲ್ಪ ಸ್ವಲ್ಪ ಟೇಸ್ಟ್ ಮಾಡಿಬಿಟ್ಟು ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಂಡು. ನನ್ನ ದೊಡ್ಡ ಮಗಳು ಕುಡಿನಿಲ್ಲ, ಅವಳಿಗೆ ಕಬ್ನಲ್ಲಿ ಕುಡಿಸ್ತು. ಆಮೇಲೆ ಕೈಗೆ ದಾರ ಕಟ್ಸಮ್ಮ ಅಂತಿದ್ರು. ಸೊ ಕೊಡಿಸಿ ಅವರೇ ಒಂದು ಸ್ವಲ್ಪ ಏನೇನೋ ಬೇಕು ಅಂತ ಕೇಳ್ತಿದ್ರು, ಎಲ್ಲ ಕೊಡಿಸ್ಕೊಂಡು ಚರ್ಮುರಿ ಎಲ್ಲ ತಿನ್ಕೊಂಡು ಬಂದು. ಮತ್ತು ನಾವಿಲ್ಲೇನೂ ತಳಕ್ಕೆ ಹೋಗ್ಲಿಲ್ಲ, ಮತ್ತು ಲಗೇಜ್ ಜಾಸ್ತಿ ಆಗುತ್ತೆ, ನಾವು ಹೋಗೋದೇ ಕಷ್ಟ, ಮತ್ತು ಇದು ಇಲ್ಲೆಲ್ಲ ಏನೇನೋ ತಗೊಂಡು ಮತ್ತೆ ಆಗಲ್ಲ ಅಂತ ಹೊರಟು. ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದರೆ ಬಸ್ ಇರಲಿಲ್ಲ, ಬಸ್ಸು ಎಲ್ಲ ರಿಸರ್ವೇಷನ್ ಆಗಿದ್ದಾವೆ ಅಂದರು. ಆದರೂ ಏನೇನೋ ಮಾಡಿ ಹಾಸನ ತಲುಪ್ತು, ಸ್ಟ್ಯಾಂಡಿಂಗ್ ಇದೆ ಅಂದರು. ಸೊ ಹಾಗಾಗಿ ಅದರಲ್ಲೇ ಬಂದು. Thank you for watching.